ದೇಶದ ವ್ಯವಸ್ಥೆಯನ್ನ, ಈ ದೇಶವನ್ನ ಸರಿದಾರಿಯಲ್ಲಿ ಕೊಂಡೊಯ್ತಕ್ಕಂಥ ಅದಕ್ಕೆ ನನಗೆ ಭಾರಿ ಆನಂದ ಆಗಿದ್ದು, ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ದೇಶದ ಅಭಿವೃದ್ಧಿಯಲ್ಲಿ ರಾಜಕಾರಣ ಬೇಕಿಲ್ಲ, ರಾಜಕಾರಣ ಚುನಾವಣೆಯಲ್ಲಿ ಮಾತ್ರ ಅನ್ನುವುದನ್ನ ನಮ್ಮೆಲ್ಲರಿಗೂ ತಿಳುವಳಿಕೆಯನ್ನ ನೀಡಿ ವಿಶ್ವದ ಭೂಪಟದಲ್ಲಿ ಭಾರತವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತಾ ಇರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಇತಿಹಾಸವನ್ನ ವಿಶ್ವಕ್ಕೆ ಪರಿಚಯ ಮಾಡ್ತಾ ಇರ್ತಕ್ಕಂಥವರಲ್ಲಿ ಒಂದು ಕಡೆ ಸನ್ಮಾನ್ಯ ಗೋಪಾಲ್ ಗೌಡ್ರು ಸಾಹೇಬರು, ಮತ್ತೊಂದು ಕಡೆ ನಮ್ಮ ಮಿತ್ರರಾಗಿರ್ತಕ್ಕಂಥ ಸನಾತನ ಧರ್ಮವನ್ನ ವಿಶ್ವಕ್ಕೆ ಪರಿಚಯ ಮಾಡ್ತಾ ಇರ್ತಕ್ಕಂಥ ಆಂಧ್ರ ಪ್ರದೇಶದ ಯುವಕರ ಆಶಾಕಿರಣ, ಭವಿಷ್ಯದ ಆಂಧ್ರದ ದೊಡ್ಡ ನಾಯಕರು, ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳು, ಯುವಕರ ಆಶಾಕಿರಣ ಆಗಿರ್ತಕ್ಕಂಥ ಸನ್ಮಾನ್ಯ ಪವನ್ ಕಲ್ಯಾಣ್ ರವರು, ಈ ಒಂದು ಕ್ಷೇತ್ರದ ಮಾಜಿ ಶಾಸಕರು ನನ್ನ ಸನ್ಮಿತ್ರರಾದ ಕೃಷ್ಣಾರೆಡ್ಡಿ ಅವರು. ಬಂಧುಗಳೇ, ರಾಜಕಾರಣ ಒಂದು ಕಡೆ, ದೇಶವನ್ನ ದೇಶದ ವ್ಯವಸ್ಥೆಯನ್ನ ಸರಿದಾರಿಯಲ್ಲಿ ಕೊಂಡೊಯ್ತಕ್ಕಂಥ ಅದಕ್ಕೆ ಅವರ ಕಾರ್ಯಕ್ರಮಗಳು ಸಾಕಷ್ಟು ಒತ್ತನ್ನ ನೀಡ್ತಾ ಇದೆ. ಇದಲ್ಲದೆ ಕೋಲಾರ ಜಿಲ್ಲೆ ಬಡತನದ ರೇಖೆಯನ್ನ ಮೆಟ್ಟು ನಿಂತು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಯಾವುದಾದ್ರೂ ಒಂದು ಜಿಲ್ಲೆ ನೀರಿಗೋಸ್ಕರವಾಗಿ ಹೋರಾಟವನ್ನು ಮಾಡಿ ಅದರಲ್ಲಿ ಸಫಲತೆಯನ್ನು ಕಾಣ್ತಕ್ಕಂಥ ಜಿಲ್ಲೆಯಿಂದ ಬಂದಂತ ಗೋಪಾಲ್ ಗೌಡ್ರು ಪ್ರಾಯಶಃ ಇವತ್ತು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿದ್ದಾರೆ, ಹಿರಿಯರಾಗಿದ್ದಾರೆ. ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲೇಬೇಕಾಯ್ತದೆ. ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು, ನಾನು ರೈಲ್ವೆ ಮತ್ತು ಜಲಶಕ್ತಿಯ ಮಂತ್ರಿಯಾಗಿದ್ದೇನೆ. ವಿಶೇಷವಾಗಿ ಕೋಲಾರ ಜಿಲ್ಲೆಯಂತ ಹತ್ತಾರು ಜಿಲ್ಲೆಗಳಿಗೆ ನೀರನ್ನ ಯಾವ ರೀತಿ ಕೊಡಬೇಕು, ಈ ನೀರಿನ ವ್ಯವಸ್ಥೆಯನ್ನು ಎಲ್ಲಿ ತರಬೇಕು, ಪ್ರತಿಯೊಬ್ಬರು ಕೂಡ ಶುದ್ಧ ಕುಡಿಯುವ ನೀರನ್ನ ಸೇವನೆ ಮಾಡಬೇಕು ಅಂತ ಹೇಳಿ ಫ್ಲೋರೈಡ್ ವಾಟರ್ ಅನ್ನ ಎಲ್ಲ ಒಂದ್ ಕಡೆ ಜನರಿಗೆ ಮಾರಕ ಅನ್ನೋದನ್ನ ರಾಷ್ಟ್ರಕ್ಕೆ ವಿಶ್ವಕ್ಕೆ ಪರಿಚಯ ಮಾಡಿ ಪ್ರಾಯಶಃ ಐದು ಲಕ್ಷ ಕೋಟಿ ರೂಪಾಯಿಗಳನ್ನ ಅದಕ್ಕೋಸ್ಕರವಾಗಿ ಮೀಸಲಿಟ್ಟು ಇಡೀ ಒಂದು ಭಾರತ ಸರ್ಕಾರದಲ್ಲಿ ಜಲಶಕ್ತಿಯನ್ನ ತಂದು, ಇಲಾಖೆಯನ್ನ ತಂದು ಕರ್ನಾಟಕಕ್ಕೂ ಕೂಡ ಹೆಚ್ಚಿನ ಅನುದಾನವನ್ನ ನೀಡ್ತಾ ಇರ್ತಕ್ಕಂಥ ಅದಕ್ಕೆ ಕಾರಣೀಕರ್ತರಲ್ಲಿ ಒಬ್ಬರಾಗಿರ್ತಕ್ಕಂಥ ಇವತ್ತು ನೀರಾವರಿ ಹೋರಾಟ ಸಮಿತಿಯವರು ಇರ್ಬೋದು, ನನ್ನ ಮಿತ್ರರಾದ ಮಲ್ಲೇಶ್ ಬಾಬು ಅವರು ಇರ್ಬೋದು, ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಗೋಪಾಲ್ ಗೌಡ್ರು ಸಾಹೇಬರು, ನಮ್ಮ ಸನ್ಮಿತ್ರರಾದ ಕೃಷ್ಣಾರೆಡ್ಡಿಯವರ ಶ್ರಮವೂ ಕೂಡ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಏನಿವತ್ತು ಕರ್ನಾಟಕ ರಾಜ್ಯದ ನೀರಾವರಿ ಹೋರಾಟ ಸಮಿತಿಯ ಬಹುತೇಕ ಸನ್ಮಿತ್ರರು ನಾಯಕರುಗಳು ಇಲ್ಲಿದ್ದಾರೆ.
ನುರಿತ ವೈದ್ಯರುಗಳು, ನುರಿತ ನ್ಯಾಯಾಧೀಶ, ನ್ಯಾಯವಾದಿಗಳಿಲ್ಲಿದ್ದಾರೆ. ಕೋಲಾರ ಜಿಲ್ಲೆ ಕರ್ನಾಟಕದ ಒಂದು ಪ್ರತಿಷ್ಠಿತ ಜಿಲ್ಲೆ. ಕೋಲಾರದ ಮಣ್ಣಿನ ಗುಣ ಈ ದೇಶ ವ್ಯಾಪ್ತಿಯಲ್ಲಿ, ವಿಶ್ವದ ಭೂಪಟದಲ್ಲಿ ಕೋಲಾರವನ್ನ ಪ್ರತಿನಿಧಿಸ್ತಕ್ಕಂಥ ಬಹುತೇಕ ನನ್ನ ಆತ್ಮೀಯರಿದ್ದಾರೆ, ತಾಯಂದಿರಿದ್ದಾರೆ, ಹಿರಿಯರಿದ್ದಾರೆ. ಬಂಧುಗಳೇ, ಈ ಒಂದು ಅವಿಸ್ಮರಣೀಯವಾದ ಈ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಒಂದು ಕಡೆ ಹಿರಿಯರಾಗಿರ್ತಕ್ಕಂಥ ಗೋಪಾಲ್ ಗೌಡರು, ಮತ್ತೊಂದು ಕಡೆ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದ ಪವನ್ ಕಲ್ಯಾಣ್ ರವರು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಒಂದು ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ತೀನಿ. ಗೋಪಾಲ್ ಗೌಡ್ರವರ ಸಾಧನೆ, ಗೋಪಾಲ್ ಗೌಡ್ರವರು ಈ ದೇಶಕ್ಕೆ ಕೊಟ್ಟಂತ ಕಾನೂನು, ಕಾನೂನಿನ ಅಡಿಯಲ್ಲಿ ಬಡವನನ್ನ, ಕಡು ಬಡವನನ್ನ, ತುಳಿದುಕೊಳ್ಳಪಟ್ಟಂತ ಎಲ್ಲಾ ವರ್ಗದವರಿಗೂ ಕೂಡ ಸಮಾನತೆಯನ್ನ ಕೊಡಬೇಕು ಅನ್ನೋ ತೀರ್ಮಾನವನ್ನ ಮಾಡಿ.